ಫೆಬ್ರವರಿ 1ರಂದು ಹಾಲು ಮೊಸರು ಸಿಗೋದು ಡೌಟ್ ಅಂತ ಹೇಳಲಾಗ್ತಾ ಇದೆ. ಕಾರಣ, ಅವತ್ತು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ಆಗತ್ತೆ. KMF ಆಡಳಿತ ಮಂಡಳಿಯ ವಿರುದ್ಧ ಅಧಿಕಾರಿ ಹಾಗೂ ನೌಕರರ ಸಮರ ಇರುವಂಥ ಹಿನ್ನೆಲೆಯಲ್ಲಿ ಪ್ರಮುಖ ಬೇಡಿಕೆ 7ನೇ ವೇತನ ಆಯೋಗ ವರದಿಯಂತೆ ವೇತನ ಪರಿಷ್ಕರಣೆಗೆ ಆಗ್ರಹ ಕೇಳಿ ಬರ್ತಾ ಇದೆ. ಆರ್ಥಿಕ ಹೊರೆ ಕಾರಣ ಹೇಳಿ ವೇತನ ಪರಿಷ್ಕರಣೆಗೆ ಹಿಂದೇಟನ್ನು ಹಾಕಲಾಗ್ತಾ ಇದೆ. ಜನವರಿ 31ರವರೆಗೂ ಕೂಡ ಡೆಡ್ಲೈನ್ ಅನ್ನು ಕೊಟ್ಟಿದ್ರು ನೌಕರರು. ಈಗ ಹತ್ತತ್ರ ಆಯಿತು. ಇವತ್ತು 29, ನಾಳೆ 30, 31, ಇದುವರೆಗೂ ಕೂಡ ಕ್ಲಾರಿಟಿ ಸಿಗ್ತಾ ಇಲ್ಲ. ಹಾಗಾಗಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡೋದಕ್ಕೆ ಮುಂದಾಗಿದ್ದಾರೆ. KMF ಇಂದ ಉತ್ತರ ಬರದೇ ಇರುವಂಥ ಹಿನ್ನೆಲೆಯಲ್ಲಿ ಮುಷ್ಕರ ಈಗ ಫಿಕ್ಸ್ ಆಗಿದೆ. ಫೆಬ್ರವರಿ 1ರಿಂದ KMF ಸೇವೆ ಸ್ಥಗಿತಗೊಳಿಸಿ ಮುಷ್ಕರವನ್ನು ನಡೆಸಲು ನಿರ್ಧಾರವನ್ನು ಕೈಗೊಳ್ಳಲಾಗಿದೆ. ರಾಜ್ಯದಾದ್ಯಂತ 1300ಕ್ಕೂ ಹೆಚ್ಚು ಅಧಿಕಾರಿ ಜೊತೆಗೆ ನೌಕರರು KMFನಲ್ಲಿ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ಸೊ ಅವತ್ತೇ ಆ ನೌಕರರೇ ಬರಲಿಲ್ಲ ಅಂತಂದರೆ ನಿಮ್ಗೆ ಎಲ್ಲಿಂದ ಸಿಗತ್ತೆ ಅಂಥೇಳಿ. ಸೊ ಹಂಗಾಗಿ 1ನೇ ತಾರೀಕಿಗೆ ಹಾಲು ಮೊಸರು ಸಿಗೋದು ಡೌಟ್ ಇರುತ್ತೆ. ಸೊ ಅಲ್ಲಿಯ ತನಕ ಒಂದು ವೇಳೆ KMF ಕಡೆಯಿಂದ ಅವರ ಬೇಡಿಕೆಗೆ ಸ್ಪಂದಿಸಿ ಏನು ಎತ್ತ ಅನ್ನೋದನ್ನು ಸ್ಪಂದಿಸುವಂಥ ಕೆಲಸ ಆಯಿತು ಅಂತಂದರೆ ಇರುತ್ತೆ, ಇಲ್ಲ ಅಂತಂದರೆ ಆವತ್ತಿನ ದಿನ ಬಂದ್ ಆಗುವಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.